ಹಾಯ್ ಹಲೋ ನಮಸ್ಕಾರ ದೇವರು, ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರ ಅನ್ಕೊಂಡಿದ್ದೇವೆ. ನಾವು ಫುಲ್ ಗಿಚ್ಚಿ ಗಿಲಿಗಿಲಿ ಇದೇವು ದೇವ್ರು. ದೇವ್ರು ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ ಬಂದೇವು ಅಂದ್ರೆ, ಈ ಸಾಂಗ್ ನೀವೆಲ್ಲರೂ ಕೇಳಿದ್ದೀರ ಅನ್ಕೊಂಡಿದ್ದೀನಿ ದೇವ್ರು. ಅಕಸ್ಮಾತ್ ಕೇಳಲಿಕ್ಕ ಇಲ್ಲಿ ನಮ್ಮ ಚಾನಲ್ನಲ್ಲಿ ಕೇಳೋಣ ದೇವ್ರು. ಈ ಸಾಂಗ್ ಫುಲ್ ಅದ್ಭುತವಾದ ಸಾಂಗ್ ದೇವ್ರು. ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗ್ತೈತೆ ಅಂತ ರಿಯಾಕ್ಷನ್ ಮಾಡಕ್ ಬಂದಿದ್ದೇವ್ರು. ಆ ಸಾಂಗ್ ಯಾವ್ದಂದ್ರ ಪಂಚಮಿಗಿ ಬಂದೈತೋ ನನ್ನ ಹಳಿಯ ಲವ್ವರ. ಹಾಡಿದವ್ರು ಯಾರಂದ್ರ ನಮ್ಮ ಉತ್ತರ ಕರ್ನಾಟಕ ಜಾನಪದ ಸಿಂಗರ್ ಆದಂಥ P K boss, P K brand ಆಗಿರುವ ಪರಸೋಣ ಕೋಲೂರು ಅವರು ಹಾಡಿರುವ ಸಾಂಗ್ ದೇವರು. ದೇವ್ರು ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗ್ತೈತೆ ಅಂತ ರಿಯಾಕ್ಷನ್ ಮಾಡಕ್ ಬಂದಿದ್ದ ದೇವ್ರು. ಮತ್ತು ಸಾಹಿತ್ಯ ಯಾರಂದ್ರ ನಮ್ಮ ಸಚಿನ್ ಅಣ್ಣ ಅರಬಾಯಿ ಅಣ್ಣಂದು ಸಾಹಿತ್ಯ ದೇವರು. ಮತ್ತು ಡಿ ಜೆ ಇದು ಮ್ಯೂಸಿಕ್ ಯಾರಂದ್ರ ನಮ್ಮ ಡಿ ಜೆ ಮಾತೋಣ್ಣಂದು ಮ್ಯೂಸಿಕ್ ದೇವರು. ದೇವರು ತಡ ಮಾಡೋದಕ್ಕ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವರು. ಇನ್ನು ಯಾರ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ ಪಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದೇವರು. ಬನ್ನಿ ದೇವರು, ಫುಲ್ ಅದ್ಭುತವಾದ ಮ್ಯೂಸಿಕ್ ದೇವರು. ಬಂದೈತೋ ನನ್ನ ಹಳಿಯ ಲವ್ವರ, ಪಂಚಮಿಗೆ ಬಂದೈತೋ ನನ್ನ ಹಳಿಯ ಲವ್ವರ, ಏನೀಕಿ ವೈಯಾರ ಹಾಕ್ಯಳ ಲಂಗ ದೌನಿ ಪರಕಾರ, ಏನಿಕ್ಕಿ ವೈಯಾರ ಹಾಕ್ಯಳ ಲಂಗ ದೌನಿ ಪರಕಾರ, ಪಂಚಮಿಗೆ ಬಂದೈತೋ ನನ್ನ ಹಳಿಯ ಲವ್ವರ, ಏನಿಕಿಗೆ ಬಂದೈತೋ ನನ್ನ ಹಳಿಯ ಲವ್ವರ, ಏನಿಕಿ ವೈಯಾರ ಹಾಕ್ಯಳ ಲಂಗ ದೌನಿ ಪರಕಾರ. ಪಂಚಮಿಗೆ ಬಂದೈತೋ ದೋಸ್ತ, ದೋಸ್ತ ಪಂಚಮಿ ಬಂದೈತಿ, ನನ್ನ ಹಳಿಯ ಲವ್ವರ, ನನ್ನ ಹಳಿಯ ಹುಡುಗಿ, ನಾ ಪಂಚ ಪ್ರಾಣ ಇಟ್ಟ ಪ್ರೀತಿಸಿದ ಹುಡುಗಿ ಬಂದೈತೋ ದೋಸ್ತ ನಮ್ಮ ಊರಿಗೆ. ಮುಂದೆ ಆಗ ನೀವು ನೋಡಿದವರು ಅದ್ಭುತವಾದ ಮ್ಯೂಸಿಕ್ ಕೊಟ್ಟಾರ. ಫುಲ್ ಲಿಗಿ ಸಿಗಿಲಿಗಿಲಿ ಡಿ ಜೆ ನಮ್ಮ ಮಾತೋಣ ಅದ್ಭುತವಾಗಿ ಮ್ಯೂಸಿಕ್ ಕೊಟ್ಟಾರ. ಸಾಹಿತ್ಯ ನಮ್ಮ ಸಚಿನ್ ಅಣ್ಣ ಅರಬಾವಿ ಅವರು ಸಾಹಿತ್ಯ ಅದ್ಭುತವಾಗಿ ಬರ್ದಾರ. ಚಿಕ್ಕಿ ಜಂಪರ ಕೆಳ್ಳ ಹೂವಿನ ಪರಕಾರ, ಚಿಕ್ಕಿ ಚಿಕ್ಕಿ ಜಂಪರ ಹಾಕ್ಯಾಳ ಹೂವಿನ ಪರಕಾರ, ಹೂವಿನ ಪರಕಾರ ಹಾಕೊಂಡನ್ನು ಪೂರಿಕಿರಿ ಆಡಬಾರ, ಹೂವಿನ ಪರಕಾರ ಹಾಕೊಂಡ ಜೋಕಾಲಿ ಆಡಬಾರ. ಚಿಕ್ಕಿ ಜಿಕ್ಕಿ ಜಂಪರ ಹುಡುಗಿ ಹೂವಿನ ಗಗರಿ ಗೆಳತಿ ಹಾಕೊಂಡು ಬರ್ತಿದ್ದಿ, ಬಾರ ಗೆಳತಿ ಜೋಕಾಲಿ ಆಡ್ಬಾ, ನಾ ತೂಗುತ್ತೇನ ಗೆಳತಿ, ನಾ ತೂಗುತ್ತೇನ.
ಚಿಮಿಗಿ ಬಂದೈತೋ ನನ್ನ ಹಳಿಯ ಲವ್ವರ, ಪಂಚಮಿಗಿ ಬಂದೈತೋ ನನ್ನ ಹಳಿಯ ಲವ್ವರ, ಏನಿಕ್ಕಿ ವೈಯಾರ ಹಾಕ್ಯಾಳ ಲಂಗದು ಪರಕಾರ. ಪುಲ್ಲಿ ಗಿಚ್ಚಿ ಗಿಲಿ ಗಿಲಿ ಮ್ಯೂಸಿಕ್ ಅಲ್ಟಿಮೇಟ, ಸಾಂಗ್ನು ಅಲ್ಟಿಮೇಟ, ಮ್ಯೂಸಿಕ್ ಅಲ್ಟಿಮೇಟ. ನಮ್ಮ ಡಿ ಜೆ ಮಾತಣ್ಣ ಅವರು ಮ್ಯೂಸಿಕ್ ಅಲ್ಟಿಮೇಟ್ ಕೊಟ್ಟಾರ. ಸಾಹಿತ್ಯ ನಮ್ಮ ಸಚಿನ್ ಅಣ್ಣ ಅರಭಾವಿ ಅವರು ಕೊಟ್ಟಾರ. ನಮ್ಮ ಉತ್ತರ Karnataka P K boss P K brand ಆಗಿರೋ ಪರಸೋಣ ಕೋಲೂರ್ ಅವ್ರು ಹಾಡಿರೋ ಸಾಂಗ್. ಮಾಡಿ ಕರೀತಾರ ನನ್ನ ಕಾಲೇಜ ಹುಡುಗ್ಯಾರ, ಕೈ ಮಾಡಿ ಕರೀತಾರ ನನ್ನ ಕಾಲೇಜ ಹುಡುಗ್ಯಾರ, ಯೋಗಿ ಆಟ ಬಾರೋ ಮಾವ ಅನ್ನತಾರ, ಚೋಕಾಲಿ ತೂಗಾಕ ಬಾರೋ ಮಾವ ಅನ್ನತಾರ. ಗೆಳತಿ ಕೈ ಮಾಡಿ ಕರಿತಾರ ನಮ್ಮ ಕಾಲೇಜ ಹುಡುಗ್ಯಾರ, ಕೈ ಮಾಡಿ ಕರಿತಾರ ನಮ್ಮ ಕಾಲೇಜ್ ಹುಡುಗ್ಯಾರ, ಮಾವ ಜೋಕಾಲಿ ತೂಗಾಕ ಬಾರೋ ಮಾವ ಅನ್ನತಾರ, ಜೋಕಾಲಿ ತೂಗುಲಾಕ ನನಗೆ ಬಾ ಮಾವ ಅನ್ನುತ್ತಾರ. ನಂಗಾರಿ ಪಂಚಮಿ ಗೆಳತಿ ನಾಡಿಗೆ ದೊಡ್ಡದೈತ್ಯ, ನಾಗರ ಪಂಚಮಿ ಗೆಳತಿ ನಾಡಿಗೆ ದೊಡ್ಡದೈತ್ಯ, ನನ್ನ ನಿನ್ನ ಪ್ರೀತಿ ಇಡೀ ಊರಿಗೆ ಗೊತ್ತೈತ್ಯ. ಗೆಳತಿ ನಾಗರ ಪಂಚಮಿ ಹಬ್ಬ ಇಡೀ ನಾಡಿಗೆ ನಮ್ಮ ಇಡೀ ದೇಶಿಗೆ ದೊಡ್ಡದೈತೆ ಗೆಳತಿ, ದೊಡ್ಡದೈತೆ. ನಾಗರ ಪಂಚಮಿ ಇಡೀ ದೇಶಿಗೆ ದೇಶಕ್ಕೆ ದೊಡ್ಡದೈತೆ, ನಮ್ಮ ಊರಿಗೆ ದೊಡ್ಡದೈತೆ ಗೆಳತಿ ನಾಗರ ಪಂಚಮಿ ಹಬ್ಬ. ನಾಗರ ಪಂಚಮಿ ಹಬ್ಬ ಇಡೀ ಊರಿಗೆ ದೊಡ್ಡದೈತಿ ಗೆಳತಿ. ನನ್ನ ನಿನ್ನ ಪ್ರೀತಿ ಇಡೀ ಊರಿಗೆ ಗೊತ್ತೈತಿ ಗೆಳತಿ, ಇಡೀ ನಮ್ಮ ಊರಿಗೆ ಗೊತ್ತೈತಿ ನನ್ನ ನಿನ್ನ ಪ್ರೀತಿ ಅಂತ ಹೇಳಕತ್ತಾರ. ಅದ್ಭುತವಾದ ಮ್ಯೂಸಿಕ್ ಕೊಟ್ಟಾರ ನಮ್ಮ ಡಿ ಜೆ ಮಾಂತು ಅಣ್ಣ. ಅದ್ಭುತವಾಗಿ ಮ್ಯೂಸಿಕ್ ಕೊಟ್ಟಾರ ದೇವ್ರು. ಇಷ್ಟ ಆಗೇ ಆಗ್ತೈತೆ ಅಂತ ರಿಯಾಕ್ಷನ್ ಮಾಡಕ್ ದೇವ್ರು. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದು ಮರೀದೆ ದೇವ್ರು. ಪಾಡಾಳಿ ಉಂಡಿ ಕಟ್ಟ ನೀವು ಉಡಾಳಿ, ಪಂಚಬತ್ತ ಪಾಡಾಳಿ ಉಂಡಿ ಕಟ್ಟ ನೀವು ಉಡಾಳಿ. ಪಂಚಮಿ ಬತ್ತ ಪಾಡಾಳಿ, ಪಂಚಮಿ ಬಂದದ ಗೆಳತಿ ಸನ್ಯಾಕ ಉಂಡಿ ಬಾ ಮಾಡಬಾರ ನೀ ಉಡಾಳ ಹುಡುಗಿ, ಉಂಡಿ ಕಟ್ಟಬಾರ ಉಡಾಳ ಹುಡುಗಿ, ಉಡಾಳ ಹುಡುಗಿ. ತೀ ನಿನಗ ಕೊಡಸ್ತೀನಿ ಚಿಕ್ಕಿ ಬಳಿ, ನೀ ನೋಡ್ಬ್ಯಾಡ ಹೊಳ್ಳಿ ಹೊಳ್ಳಿ, ನಿನಗ ಕೊಡಸ್ತೀನಿ ಚಿಕ್ಕಿ ಬಳಿ. ಗೆಳತಿ ನೀ ನನಗ ಹೊಳ್ಳಿ ಹೊಳ್ಳಿ ನೋಡ್ಬ್ಯಾಡ ಗೆಳತಿ, ನಿನಗ ಕೊಡಿಸ್ತೇನ ಚಿಕ್ಕಿ ಬಳಿ. ಗೆಳತಿ ನೀ ನನಗ ನೋಡ್ಬ್ಯಾಡ ಹೊಳ್ಳಿ ಹೊಳ್ಳಿ, ಒಂದು ಥರ ಆಗ್ತೈತಿ, ನಿನಗ ಕೊಡ್ಸೇ ಕೊಡಿಸ್ತೀನಿ ಚಿಕ್ಕಿ ಬಳಿ ಅಂತ ಹೇಳಕತ್ತಾರ.
ಮೊಯ್ನಾ ಪಿಳಿ ನಿನ್ನ ಕಿಂಜಾಲ ಕಿಂಚಿಟಿ ಕಳ್ಳಿ, ನೀ ನಮ್ಮೂರ ಗೀಳಿ, ಹಣಿ ಮ್ಯಾಲ ಮಿಂಚಿನ ಚಿಕಿನ ಟಿಕಳಿ, ನೋಡಬ್ಯಾಡಿ ಹೊಳ್ ಮಾಡಿ ಗೆಳತಿ, ನೀ ನಮ್ಮೂರ ಗಿಳಿ, ನಿನ್ನಗ ಹಣಿ ಮ್ಯಾಲ ಮಿಂಚಿನ ಟಿಕಳಿ. ಭಾಳ ಅದ್ಭುತವಾದ ಮ್ಯೂಸಿಕ್ ಕೊಟ್ಟಾರ, ಸಾಹಿತ್ಯ ಅದ್ಭುತವಾಗಿ ಬರ್ದಾರ ನಮ್ಮ ಸಚಿನ್ ಅಣ್ಣ, ನಮ್ಮ ಪರ್ಸೋಣ್ಣ ಕೋಲೂರವರು ಅದ್ಭುತವಾಗಿ ಗಾಯನ ಮಾಡ್ಯಾರ ದೇವರು. ಚಳಿಯ ಕಳಿ ಟಿಕಳಿ ಮಾ ಫುಲ್ ಫುಲ್ ಗಿಚ್ಚಿ ಗಿಲಿ ಗಿಲಿ ಬೆಂಕಿ ಬೆಂಕಿ ಸಾಂಗ್ ಅದ್ಭುತವಾದ. ಇಷ್ಟ ಆದ್ರ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರ್ಯಾದೆ ಹಾಗೆ ಸಪೋರ್ಟ್ ಮಾಡಿದೇವು. ಯಾರ ನಮ್ಮ ಜಗಲ್ಲ ಚಲವ್ಯಾರ, ಅಕ್ಕ ತಂಗ್ಯಾರ, ಇವ ಚಂದುಳ್ಳ ಚಲವ್ಯಾರ, ಕಲಿ ಆಡಾಕ ನಮ್ಮ ಊರಿಗೆ ಬಂದಾರ, ಜೋಕಾಲಿ ಆಡಾಕ ನಮ್ಮ ಊರಿಗೆ ಬಂದಾರ. ಅಕ್ಕ ತಂಗ್ಯಾರ ಚಂದುಳ್ಳ ಚೆಲಿವ್ಯಾರ, ಅಕ್ಕ ಹೋದ್ರೇನ ಆತ ಗೆಳತಿ, ತಂಗ್ಯಾರ ಅದಾಳ ಅಂತ ಹೇಳಿ ಹೇಳಕತ್ತಾರ ಪರಸೋಣ. ಅಕ್ಕ ತಂಗ್ಯಾರ ಚಂದುಳ್ಳ ಚೆಲುವಾರ, ಇಕ್ಕಿನಕಿತ್ತ ಅಕ್ಕಿ ಚಂದ, ಅಕ್ಕಿನಕಿತ್ತ ಇಕ್ಕಿ ಚಂದ, ಅದ್ಭುತವಾಗಿ ಗಾಯನ ಮಾಡ್ಯಾರ. ಅಕ್ಕ ತಂಗ್ಯಾರ ಚಂದುಳ್ಳ ಚೆಲುವ್ಯಾರ ನಮ್ಮೂರಿಗೆ ಬಂದಾರ. ಎದಕ್ ಬಂದಾರ? ಜೋಕಾಲಿ ಆಡಾಕ ಬಂದಾರ. ನಮ್ಮೂರಿಗೆ ಜೋಕಾಲಿ ಆಡಾಕ ಬಂದಾರ, ಜೋಕಾಲಿ ಆಡಾಕ ಬಂದಾರ. ಮಾವ ಅನ್ನ ಬ್ಯಾಡ, ಮಾವನ ಕರಿಯಾವ ಅವಗಾಡ ಕೈತೈತಿ. ಮಾವ ಮಾವ ಅನ್ನ ಬ್ಯಾಡ ಗೆಳತಿ, ಮಾವ ಅಂದ್ರ ಮಾವನ ಕರಿಯಾವ ಅವಗಾಡ, ಟಚ್ ಮಾಡಿದ್ರ ಕಕ್ಕತ್ತ ಕಡ್ಕೊಂಡು ತಿನ್ನತೈತೆ ಅಂತೇಳಿ ಸಾಹಿತ್ಯ ಕೊಟ್ಟವರು ನಮ್ಮ ಸಚಿನಣ್ಣ ಅರಭಾವಿ ಅವರು. ನಮ್ಮ ಪರ್ಸೋಣ ಕೋಲೂರವರು, P K boss, P K brand ಆಗಿರುವ ಪರ್ಸೋಣ ಕೋಲೂರವರು ಗಾಯನ ಮಾಡ್ಯಾರ. ಅದ್ಭುತವಾಗಿ ಗಾಯನ ಮಾಡಿದೇವ್ರು. ದೇವರು ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗ್ತೈತೆ ಅಂತ ಅನ್ಕೊಂಡಿದ್ದೀನಿ ದೇವರು, ಇಷ್ಟ ಆಗುತ್ತೆ ದೇವರು. ನಮ್ಮ ಡಿ ಜೆ ಮಾಂತೋಣ ಅವರು ಅದ್ಭುತವಾಗಿ ಮ್ಯೂಸಿಕ್ ಕೊಟ್ಟಾರ ದೇವ್ರು. ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗ್ತೈತೆ ಅನ್ಕೊಂಡಿದ್ದೀನಿ ಅನ್ಕೊಂಡಿದ್ದೀನಿ ದೇವರು, ಇಷ್ಟ ಆಗೇ ಆಗುತ್ತೆ ದೇವರು. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವ್ರು. ಹಾಗೆ ಈ ಸಾಂಗ್ ಹೆಂಗೆ ಆಗ್ತೈತೆ ಅಂತ ಕಾಮೆಂಟ್ ಮಾಡೋದು ಮರೀದಿರಿ ದೇವ್ರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವ್ರು. ಈ ಸಾಂಗ್ ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದು ಮರೀದಿರಿ ದೇವ್ರು.